ಪ್ರೀತಿಯಾದ ಕನಸು ಕೂಸಾಗಿದ್ದ ಒಂದು ಜಾಗನ ಬಿಟ್ಟು ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು ಅದ್ರಲ್ಲಿ ಒಂದು ಭಯ ಇರಬೇಕು. ಇಲ್ಲಿದ್ರೆ ನಂಗೆ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ನನ್ನ ತಲೆ ಮೇಲೆ ನನ್ನ ಸಾಯಿಸ್ಬಿಡ್ತಾರೆ ಅಂತ ಬಾಯಿ ಬಿಟ್ಟು ನನ್ನ ಹತ್ರ ಹೇಳ್ಕೊಂಡ್ರು. ಎಲ್ಲ ಆ ಕಾಲದಲ್ಲಿ ನೀವು ನೋಡಿದ್ರೆ ಒಂದೊಂದು ಚಿತ್ರನಟರು ಒಂದೊಂದು ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ. ನಮ್ಮ ತಂದೆ ಏನೊಂದು ತಪ್ಪು ಮಾಡಿದ್ರು ಅಂದ್ರೆ ಈ ಫಿಲ್ಮ್ ಸ್ಟುಡಿಯೋ ಕಟ್ಬಿಟ್ಟು ತಪ್ಪು ಮಾಡಿದ್ರು. ನಮ್ಮ ತಂದೆ ತಾಯಿ ಏನಾದರೂ ಜಗಳ ಆಡ್ತಿರ್ಲಿಲ್ಲ, ಬಟ್ ನಮ್ಮ ತಾಯಿ ಏನಾದ್ರು ಕೋಪ ಮಾಡ್ಕೊಂಡು ಹೆಂಗೆ ಅವರು ಕೋಪ ಇತ್ತು ಅಂದ್ರೆ ನಮ್ಮ ತಾಯಿ ಮೌನವಾಗಿ ಇದ್ಬಿಡೋರು. ಗಣಪತಿ ಸೊಂಡ್ಲಲ್ವೇ, ಅದಕ್ಕೆ ಸೊಂಡ್ಲು ಅಂತ ಸನ್ನೆಲ್ಲಿ ತೋರ್ಸೋರು ಈ ತರ. ಶ್ರೀನಿವಾಸ್ಗೆ ನಾಮ ಅಂತ ಹೇಳೋರು, ಶ್ರೀನಿವಾಸ್ ಅಂತ. ಸೊ ಆ ತರ ಎಲ್ಲರಿಗೂ ಒಂದು ತಮಾಷೆ ಮಾಡ್ಕೊಂಡು. ಆಮೇಲೆ ಮೊನ್ನೆನೂ ನನಗೆ ಯಾರೋ ಕೇಳಿದ್ರು, ಎಷ್ಟೋ ಅವರು ಇದು ಸ್ಕ್ರೀನ್ ಪ್ಲೇನು ಬರ್ದಿದ್ದಾರೆ, ಡೈಲಾಗ್ಸು ಬರ್ದಿದ್ದಾರೆ ಅಂತ.
ಹಾ ಹಾ
ಓದಿರೋದು ಬರೀ 8ನೇ ಕ್ಲಾಸ್ ಅಷ್ಟೇ.
ಹಾ
ಬಟ್ ಅವ್ರು ಬರೆಯೋ ಕನ್ನಡ ಎಲ್ಲರಿಗೂ ಆ ಕಾಲದ ಚಿತ್ರರಂಗದವ್ರಿಗೆ ಗೊತ್ತು. ಅಂದ್ರೆ ಅವ್ರಿಗೊಂದು ಪಾತ್ರ ಇಷ್ಟ ಆಗ್ತಾ ಇಲ್ಲ, ಈ ಬಲಾತ್ಕಾರ ಮಾಡೋದೆಲ್ಲ ಇಷ್ಟ ಆಗ್ತಾ ಇಲ್ಲ ಅವ್ರಿಗೆ.
ಹಾ ಹಾ
He used to hate it. ಯಾಕೆಂದ್ರೆ rajkumar ಅಂಕಲ್ ಬರೋರು ನಮ್ಮ ಮನೆಗೆ, ಮೆಡ್ರಾಸ್ ಮನೇಲಿ. ಆಮೇಲೆ ನಾನು ಗಣೇಶನ ಮದ್ವೆಗೆ ಬಂದಿದ್ರು, ಅವಾಗ ಪರ್ಸನಲ್ ಆಗಿ ನೋಡಿದೆ, ಅದಾದ್ಮೇಲೆ ನೋಡಿಲ್ಲ.
ಅಲ್ಲ.
ಅಲ್ಲೊಂದು ನಮ್ಮ ತಂದೆ ಸತ್ತ ಮೇಲೆ ಒಂದು TN Balakrishna ವೃತ್ತ ಅಂತ ಮಾಡಿದ್ರು.
ಹಾ ಹಾ ಹಾ.
ಅದನ್ನು ಏನು ಕೊಡ್ದಾಕಿದ್ರು, ಯಾರು ಹೊಡೆದಾಕಿದ್ರು
ಕೊನೆ ಕೊನೆಯ ದಿನಗಳು ಹೇಗಿತ್ತು ಅವ್ರದ್ದು?
ನೋಡಿ. ಕೊನೆಯ ದಿನಗಳು ನಮ್ಮ ತಾಯಿ ಸತ್ತ ಮೇಲೆ, ನಮ್ಮ ತಾಯಿ 1994ನಲ್ಲಿ ಸೆಪ್ಟೆಂಬರ್ 13 ತೀರ್ಕೊಂಡ್ರು.
ಹ್ಮ್.
ಅವ್ರ 13ನೇ ದಿವಸದ ಕಾರ್ಯ ಮುಗಿಸ್ಕೊಂಡು ನಮ್ಮ ತಂದೆ ನನ್ನ ಜೊತೆಲೇ ಬಂದು ಇರಕ್ ಶುರು ಮಾಡಿದ್ರು.
ಓಕೆ.
ಒಂದೇ ಒಂದು ಹೇಳಿದ್ರು, ಸ್ಟುಡಿಯೋ ಬಿಟ್ಟು ನೋಡಿ ಅವ್ರದ್ದು ಎಷ್ಟು ಒಂದು ಪ್ರೀತಿಯಾದ ಕನಸು ಕೂಸಾಗಿದ್ದ ಒಂದು ಜಾಗನ ಬಿಟ್ಟು ಬರ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು ಅದ್ರಲ್ಲಿ ಒಂದು ಭಯ ಇರಬೇಕು.
ಸ್ಟುಡಿಯೋ ಬಿಟ್ಟು ಸಿಟಿ.
ಒಂದೇ ಒಂದು ಮಾತು ಹೇಳಿದ್ರು ನನ್ನ ಹತ್ರ, ಗೀತಾ ನಾನು ಕರ್ಕೊಂಡು ಹೋಗ್ಬಿಡಮ್ಮ, ನನಗೊಂದು ಮುದ್ದಾದ ಹೆಸರು ಇಟ್ಟಿದ್ರು, ಅದ ಹೆಸರು ಹೇಳ್ಕೊಳ್ಳಲ್ಲ, ಒಂದು ಮುದ್ದಾದ ಹೆಸರಲ್ಲಿ ನಾನು ಕರೆಯೋರು, ನಾನು ಕರ್ಕೊಂಡು ಹೋಗ್ಬಿಡಮ್ಮ, ನಿನ್ ಜೊತೆಲೇ ನಾನು ಇರ್ತೀನಿ ಅಂದ್ಬಿಟ್ರು. ಇಲ್ಲಿದ್ರೆ ನಂಗೆ ಚಪ್ಪಡಿ ಕಲ್ಲು ಹಾಕ್ಬಿಟ್ಟು ನನ್ನ ತಲೆ ಮೇಲೆ ನಾನು ಸಾಯಿಸ್ಬಿಡ್ತಾರೆ ಅಂತ ಬಾಯಿ ಬಿಟ್ಟು ನನ್ನ ಹತ್ರ ಹೇಳ್ಕೊಂಡ್ರು. ಮಗು, ಒಂದು ಚಿಕ್ಕ ಮಗು, ಅಮ್ಮ ನನ್ನ ಕರ್ಕೊಂಡೋಗು ಕರ್ಕೊಂಡೋಗು ಅಂತ ಹೇಳುತ್ತೆ ನೋಡಿ, ಆ ಥರ ನಂಗೊಂದು ಭಾವನೆ ಬಂತು. ನಾನು ನಮ್ಮ ತಂದೆ ಕರ್ಕೊಂಡು ಹೋಗ್ಬಿಟ್ಟೆ. ನನ್ನ ಜೊತೆಲೆ 11 ತಿಂಗಳಿದ್ರು ಅವ್ರು ಸಾಯೋರ್ಗು. ಅವ್ರು ಸತ್ತ ಮೇಲೆ ನಮ್ಮ ಸ್ಟುಡಿಯೋಗೆ ಅವ್ರ ಡೆಡ್ ಬಾಡಿನ ಶಿಫ್ಟ್ ಮಾಡಿದ್ವಿ.
ಚಿತ್ರರಂಗಕ್ಕೆ ಬಂದ ಆರಂಭದ ದಿನಗಳಲ್ಲಿ ಅನುಭವಿಸಿದ ಕಷ್ಟಗಳ ಬಗ್ಗೆ ಅಪ್ಪ ಅಮ್ಮ ಮಾತಾಡ್ತಿದ್ದಿದ್ದು ನಿಮ್ಮ ಜೊತೆ ಏನಾದ್ರು ಮಾತಾಡ್ತಿದ್ದ?
ಇಲ್ಲ, ನನ್ನ ಹತ್ರ
ಯಾಕಂದ್ರೆ ಅವಾಗ ಆರಂಭದ ದಿನಗಳು ಚಿತ್ರರಂಗ ಅಷ್ಟೇನು ಸುಭಿಕ್ಷವಾಗಿರ್ಲಿಲ್ಲ.
ಇರ್ಲಿಲ್ಲ.
ಅವಾಗಿನ ಸ್ಟ್ರಗಲ್ಸ್ ಬಗ್ಗೆ ಏನು ಮಾತಾಡ್ತಿದ್ರು?
ಅಲ್ಲ, ಸ್ಟ್ರಗಲ್ಸ್ ಬಗ್ಗೆ ಏನು ಅಂದ್ರೆ, ಎಲ್ಲ ಆ ಕಾಲದಲ್ಲಿ ನೀವು ನೋಡಿದ್ರೆ ಒಂದೊಂದು ಚಿತ್ರನಟರು ಒಂದೊಂದು ಇದ್ರಲ್ಲಿ ಕಷ್ಟಪಟ್ಟಿದ್ದಾರೆ. ಬರೀ ನಮ್ಮ ತಂದೆ ಅಲ್ಲ. ನಮ್ಮ ತಂದೆ ಏನೊಂದು ತಪ್ಪು ಮಾಡಿದ್ರು ಅಂದ್ರೆ ಈ ಫಿಲ್ಮ್ ಸ್ಟುಡಿಯೋ ಕಟ್ಬಿಟ್ಟು ತಪ್ಪು ಮಾಡಿದ್ರು.
ಅದೇ ಅವ್ರು ಮಾಡಿದ ಮೇಜರ್.
ಮಿಕ್ಕಿದವ್ರದ್ದೆಲ್ಲಾನು ಕಷ್ಟ. ಬಟ್ ಆಗಿನ ಕಾಲದ ಏನಿತ್ತು ಗೊತ್ತೇ, ಅವ್ರಿಗೆಲ್ಲ ಒಂದು ಪ್ಯಾಷನ್ ಇತ್ತು. ಫಿಲ್ಮ್ ಅಂದ್ರೆ ಅವ್ರಿಗೂ ನಟನೆ ಮಾಡೋದೊಂದು ಅವ್ರಿಗೊಂದು ಪ್ಯಾಷನ್ ಇತ್ತು. ಅಂದ್ರೆ ಅವ್ರ ಸಂಬಳದ ದುಡ್ಡಿನ ಮೇಲೆ ಆಸೆ ಇರಲಿಲ್ಲ ಅವಾಗ. ಅವ್ರಿಗೇನು ಅಂದ್ರೆ ದುಡ್ಡು ಬರೋದ್ರಲ್ಲಿ ಇರೋದ್ರಲ್ಲಿ ಅವ್ರು ಹಂಗೆ ಹಿಂಗೆ ಬದುಕೊಂಡು ಬಂದ್ರು.
ಹಾಗಾಗ್ಬಿಟ್ಟು ನಮ್ಮ ತಂದೆಗೂ ಏನು ಅಂದ್ರೆ, ನಮ್ಮ ತಂದೆ ಏನು ಅಂದ್ರೆ ಎಲ್ಲರೂ ಚಿತ್ರ ನಟರಿಗೂ ಗೌರವ ಕೊಡೋರು ಆ ಕಾಲದಲ್ಲಿ. ಪ್ರೊಡ್ಯೂಸರು, ಡೈರೆಕ್ಟ್ರು, ಮುಖ್ಯವಾಗಿ ಪ್ರೊಡ್ಯೂಸರ್ ಮೇಲೆ ತುಂಬಾ ಅವ್ರು ಗೌರವ ಕೊಡೋರು. ಕಾರಣ ಏನು ಅಂದ್ರೆ ನಮ್ಮ ತಂದೆ ಅವ್ರನ್ನ ಅನ್ನದಾತ ಅನ್ನೋರು. ನಮ್ಮ ಮುಂದೆನೆ ಎಷ್ಟೊಂದ್ಸಲ ಹೇಳಿದ್ದಾರೆ, ಅವರೆಲ್ಲ ಪ್ರೊಡ್ಯೂಸರ್ ಅನ್ನದಾತ ಅನ್ನೋರು. ಕಾರಣ ಆ ಕಾಲದಲ್ಲಿ ನೀವು ನೋಡಿದ್ರೆ ಇವಾಗಿನವ್ರಿಗೆಲ್ಲ ದುಡ್ಡು ತುಂಬಾ ಇದೆ, ದೊಡ್ಡ ಪ್ರೊಡ್ಯೂಸರ್ ಹೆಂಗಾರ ಆಗ್ತಾರೆ.
ಹೌದು.
ಬಟ್ ಆ ಕಾಲದಲ್ಲೆಲ್ಲ ಮಠ ಮನೆ ಮಾರಾಟ ಮಾಡಿದ್ದಾರೆ, ಅವ್ರ ಆಸ್ತಿ ಪಾಸ್ತಿ ಏನೇನು ಸ್ವಲ್ಪ ಇತ್ತು ಎಲ್ಲ ಮಾರಾಟ ಮಾಡಿ ಆ ಕಾಲದಲ್ಲಿ ಪ್ರೊಡ್ಯೂಸರ್ಗಳು ಕಷ್ಟಪಟ್ಟು ಈ ಚಿತ್ರ ಅನ್ನೋರು ಮಾಡೋರು. ಅದು ನಮ್ಮ ತಂದೆಗೂ ಗೊತ್ತಿತ್ತು. ಅದಕ್ಕೆ ನಮ್ಮ ತಂದೆ ಏನ್ ಮಾಡೋರು ಗೊತ್ತೇ, ಪ್ರೊಡ್ಯೂಸರ್ ಹತ್ರ ಆಗ್ಲಿ ಡೈರೆಕ್ಟರ್ ಹತ್ರ ಆಗ್ಲಿ ಅವ್ರ ದುಡ್ಡು ರೆಮ್ಯುನರೇಷನ್ ಏನಿತ್ತು ಕೇಳ್ಬೇಕಾದ್ನು ಹೋಗ್ ಪಾಪ ಹಿಂಗ್ ತಲೆ ಕೆರ್ಕೊಂಡು, ಅಣ್ಣ ನಂಗೆ ಸ್ವಲ್ಪ ಇಷ್ಟು ದುಡ್ಡು ಕೊಟ್ಬಿಡಪ್ಪ, ಯಾಕೆಂದ್ರೆ ನಂಗೆ ಲೈಟ್ ಬಿಲ್ ಕಟ್ಟಬೇಕು, ಅಲ್ಲಿ ಸಂಬಳ ಕೊಡಬೇಕು, ಹಿಂಗ್ ಒಂದು ವಿನಯತೆಯಿಂದ ಕೇಳ್ಕೊಳ್ಳೋರಷ್ಟೇ. ಒಂದ್ ದಿವಸನೂ ಜಬರ್ದಸ್ತಿಂದ ಕೇಳ್ಕೊಳ್ಳಲ್ಲ. ಕಾರಣ ಒಂದೇ ಒಂದು ಏನ್ ಹೇಳೋರು ಗೊತ್ತೇ, ಅವ್ರು ಬಂದ್ಬಿಟ್ಟು ಅವ್ರ ಮನೆ ಮಾರಾಟ ಏನೇನ್ ಆಸ್ತಿ ಪಾಸ್ತಿ ಇದೆಯೋ ಅದೆಲ್ಲ ಮಾರಾಟ ಮಾಡ್ಬಿಟ್ಟು ಚಿತ್ರ ಫಿಲ್ಮ್ಸ್ ಮಾಡೋರಂತ ಆ ಕಾಲದಲ್ಲಿ. ಅದು ನಮ್ಮ ತಂದೆಗೆ ಗೊತ್ತಿತ್ತು.
ಹೌದು.
ಅವ್ರಿಗೂ ಗೌರವ ಕೊಟ್ಟು ಅವ್ರ ಸಂಬಳನೇ ಕೇಳೋದಕ್ಕೂ ಅವ್ರು ಹಿಂಜರಿಯೋರು ನಮ್ಮ ತಂದೆ. ಆ ಥರ ಆ ಕಾಲದಲ್ಲಿ ಎಲ್ಲ ಕಷ್ಟಪಟ್ಟಿದ್ದಾರೆ ಅಶೋಕ್ ಅವರೇ.
ಅಪ್ಪಾಜಿ ಅತಿ ಹೆಚ್ಚು ಸಂಭಾವನೆ ತಗೊಂಡಿದ್ರ ಬಗ್ಗೆ ಏನಾದ್ರು ಗೊತ್ತಾ?
ಗೊತ್ತಿದೆ, ಹೇಳ್ಬಾರ್ದು.
ಎಷ್ಟು ತಗೊಂಡಿದ್ರು?
ಯಾಕೆಂದ್ರೆ ನಾನು ಹೇಳಿದ್ರೆ ಆ ಕಾಲದಲ್ಲೇ ನಂಗೆ ಕೇಳಿದ್ರೆ ನಂಗೆ ಯಾರು ಹೇಳಿದ್ರು rajkumar ಅವರೇ 2 ಲಕ್ಷನೋ 3 ಲಕ್ಷನೋ ತೊಗೊಳ್ಳೋರು ಅಂತ, ಅದೇ ಹೈಯೆಸ್ಟ್ ಅಂತೆ.
<laughs> ಅದೇ ಹೈಯೆಸ್ಟ್.
ನಮ್ಮ ತಂದೆಗೆಲ್ಲ ಪಾಪ ಹೇಳ್ಬಾರ್ದು. ಯಾಕೆಂದ್ರೆ ನಾನು ಇವಾಗ ಹೇಳಿದ್ರೆ ನಾನು ಆಗಿನ ಕಾಲದಲ್ಲಿ ಕಷ್ಟಪಟ್ಟು ಈ ಫಿಲ್ಮ್ ಮಾಡೋರು ನಮ್ಮ ತಂದೆನ ಇಟ್ಕೊಂಡು ಅವ್ರನ್ನ ಅಗೌರವ ಅಂತೀವ ನಮ್ಮ ಕನ್ನಡದಲ್ಲಿ, ಡಿಸ್ರೆಸ್ಪೆಕ್ಟ್ ಮಾಡ್ದಂಗೆ ಆಗುತ್ತೆ.
ಹಾ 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 ಕರೆಕ್ಟ್.
ಅದಕ್ಕೆ ನಾನು ಹೇಳ್ಕೊಳ್ಳಲ್ಲ. ಬಟ್ ಆ ಕಾಲದಲ್ಲಿ ಎಲ್ಲರೂ ಕಡಿಮೆನೇ ತೊಗೊಂಡ್ರು. Because ಅವ್ರಿಗೆಲ್ಲ ಏನು ಉದ್ದೇಶ, ಚಿತ್ರರಂಗ ಬೆಳಿಬೇಕು, ನಮ್ಮ ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ನಮ್ಮ ಕಡೆಯಿಂದ ಸಹಾಯ ಬೇಕು ಅಂತ ಒಂದೊಳ್ಳೆ ಉದ್ದೇಶದಲ್ಲಿ ಇವರು ಎಲ್ಲ ಕಾಪ್ರೇಟ್ ಮಾಡ್ಕೊಂಡ್ ಬಂದ್ರು. ಅವರು ನಮ್ಮ ತಂದೆಗೆ ಆಗಲಿ ಮಿಕ್ಕಿದ ಚಿತ್ರನಟರ ಗೌರವ ಕೊಟ್ಟು ಆ ಕಾಲದಲ್ಲೆಲ್ಲ ಚಿತ್ರನಟರ ಒಂದು ಚಿತ್ರಣ ಮಾಡ್ಬೇಕು ಅಂದ್ರೆ ಅಷ್ಟು ಕಷ್ಟಪಟ್ಟಿದ್ದಾರೆ. ಅದಕ್ಕೆ ನನಗೂ ಅವ್ರ ಗೌರವನ ಸಲ್ಲಿಸ್ಕೊಂತ ಇದ್ದೀನಿ. ಆ ಕಾಲದಲ್ಲಿ ಎಲ್ಲ ಫಿಲ್ಮ್ಸ್ ಪ್ರೊಡ್ಯೂಸರ್ಗಳಿಗೆ ಡೈರೆಕ್ಟರ್ಗಳಿಗೆ ನಮ್ಮ ತಂದೆ ಸಲುವಾಗಿ ನಾನು ಗೌರವ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವರೆಲ್ಲ ಕಷ್ಟಪಟ್ಟು ಚಿತ್ರ ಮಾಡೋರು, ಆ ಗೌರವ ನಮ್ಮ ತಂದೆಗೂ ಇತ್ತು. ಅದಕ್ಕೆ ಅದೇ ಥರ ನನಗೂ ಗೌರವ ಇದೆ,
balanna ಅವರು ಚಿತ್ರರಂಗಕ್ಕೆ ಕಾಲಿಟ್ಟ ಹೊಸತ್ರಿಂದ ಆಲ್ಮೋಸ್ಟ್ ಒಂದು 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 10 ವರ್ಷ ಇದ್ದಾಗಿಂದ ನಿಮಗೆ ಅಪ್ಪಾಜಿಯ ಆ ದಿನಗಳು ನೆನಪಿರುತ್ತೆ ನನ್ನ ಅಂದಾಜು, ಅಲ್ವಾ?
ಸ್ವಲ್ಪ ಇದೆ, ನೆನಪಿದೆ. ಹೌದು,
ಕಷ್ಟದ ದಿನಗಳಿತ್ತ ನೀವು ನೋಡಿರೋಂಗೆ?
ಇತ್ತು, ಬಹಳಷ್ಟು ಇತ್ತು.
ಹಾ,
ಯಾಕಂದ್ರೆ ನಾವೆಲ್ಲ ಚೆನ್ನೈನಲ್ಲೇ ಓದಿದ್ದಲ್ವ, ಆ ಕಾಲದಲ್ಲಿ ಚಿತ್ರನಟರು ಮಕ್ಳುಗಳೆಲ್ಲ ಚೆನ್ನೈನಲ್ಲೇ ಇದ್ರು.
ಕರೆಕ್ಟ್ ಕರೆಕ್ಟ್.
ಸೊ ಹಾಗಾಗಿ ನಮ್ಗೆ ಬಂದ್ಬಿಟ್ಟು ನಾವು ಸ್ಕೂಲ್ಗೆ ಹೋಗೋದು, ನಾವು ಬರ್ಬೇಕಾದ್ರೆ ನಮ್ಮ ತಂದೆ ಇರ್ತಿರ್ಲಿಲ್ಲ. ಆ ಥರ ಅಷ್ಟು ಸ್ವಲ್ಪ ಕಡಿಮೆ. ಅಂದರೆ ನಮ್ಮ ತಂದೆ ಒಂದು ಕಾಂಟ್ಯಾಕ್ಟ್ ಇಟ್ಕೊಂಡಿದ್ದು, ಮಾತುಕತೆ ಮಾಡೋದು. ಬಟ್ ಇದ್ದ ಸಮಯದಲ್ಲೆಲ್ಲ ತುಂಬ ಸಂತೋಷ ಪಡೋರು. ನೀವು ನಂಬ್ತೀರ ಅಲ್ವಾ, ನಾ ಸ್ಟುಡಿಯೋಗೆ ಬಂದ ಮೇಲೆ ನಮ್ಮ ತಂದೆ ತಾಯಿ ಏನಾದರೂ ಜಗಳ ಆಡ್ತಿರ್ಲಿಲ್ಲ. ಬಟ್ ನಮ್ಮ ತಾಯಿ ಏನಾದ್ರು ಕೋಪ ಮಾಡ್ಕೊಂಡು ಹೆಂಗೆ ಅವರು ಕೋಪ ಇತ್ತು ಅಂದ್ರೆ ನಮ್ಮ ತಾಯಿ ಮೌನವಾಗಿ ಇದ್ಬಿಡೋರು. ನಮ್ಮ ತಂದೆ ಬಂದ್ಬಿಟ್ಟು ಅವ್ರು ಏನು ಇಬ್ಬರಲ್ಲಿ ಏನು ಜಗಳಗಳಾಗ್ತಿಲ್ಲ, ನಮ್ಮ ತಾಯಿ ಮೌನ, ನಮ್ಮ ತಂದೆ ಬಂದ್ಬಿಟ್ಟು ನಮ್ಮ ತಾಯಿನ ಪಾಪ ಅಂತ ಕರೆಯೋರು.
ಓಕೆ.
ಪಾಪ ನೋಡು, ನೀನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನಮ್ಮ ತಾಯಿನ ನಗ್ಸೋದಕ್ಕೋಸ್ಕರ ನಮ್ಮ ತಂದೆ ಅವ್ರು ಹೇಳೋರು, ನೀ ಇವಳು ನೋಡಮ್ಮ, ನನ್ನ ಹತ್ರ ಹೇಳೋರು, ನೋಡಮ್ಮ ಇವಳು ಎಷ್ಟು ಪೆದ್ಲಾಗ್ಯಾರ. ನಾ 11 ವರ್ಷದಲ್ಲಿ ನಮ್ಮ ತಾಯಿ ಮದುವೆ ಮಾಡ್ಕೊಂಡ್ರು, ಎಷ್ಟು ಒಂದು ಪೆದ್ದು ಆಗಿದ್ಲು ಅಂದ್ರೆ ಅಮ್ಮ, ನಾವು ಟ್ರೈನಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೆ, ಇವಳನ್ನ. ಅವಾಗ ಅವಳು ನನ್ನ ಹತ್ರ ಅವ್ರು ಕೇಳಿದ್ರಂತೆ ನಮ್ಮ ತಾಯಿ, ಏನ್ರಿ ಮರಗಳೆಲ್ಲ ಓಡ್ತಾ ಇದೆ ಅಂತ.
<laughs> ಓಕೆ, ಅಷ್ಟು ಇನ್ನಸೆನ್ಸ್.
ಆ ಥರ ಎಲ್ಲ ಅಂಥರ ಎಲ್ಲ ಒಂಥರ ಕ್ಲಾಸಿ ಒಂದು ತಮಾಷೆ ಮಾಡಿ ಖುಷಿ ಪಡಿಸೋರು.
ಹಾ. ಹ್ಮ್ ಹ್ಮ್
ಆಮೇಲೆ ಆ ಥರ ಎಲ್ಲ ತುಂಬ ತಮಾಷೆ ಮಾಡಿ ಅವ್ರಿಗೇನು ಅಂದ್ರೆ ಮನೇಲಿ ಬಂದ್ಬಿಟ್ರೆ ಅವ್ರ ಎಲ್ಲಿ ಹೆಂಡತಿ ಮಕ್ಳ ಜೊತೆ ಎಲ್ಲ ಖುಷಿಯಾಗಿ ಕಾಮಿಡಿ ಮಾಡ್ಕೊಂಡಿರೋರು.
ಹ್ಮ್ ಹ್ಮ್.
ಅದೆಲ್ಲ ನಾನು ಮರೆಯಲ್ಲ. ಅದಕ್ಕೆ ನಮ್ಮ ತಂದೆ ಇವಾಗ ಕಳ್ಕೊಂಡಿರೋದು 30 ವರ್ಷ ಆದ್ರೂ ನಂಗೆ ಅವ್ರು ಕಾಡ್ತಾ ಇದೆ, ಇವಾಗಲೂ ಕಾಡ್ತಾ ಇದೆ. ನಮ್ಮ ತಂದೆದು ಅಗಲು, ನಮ್ಮ ತಂದೆ ತಾಯಿ ಅಗಲಿರೋದು ಕಾಡ್ತಾ ಇದೆ, ನಮ್ಮ ತಂದೆದು ತುಂಬ ಕಾಡ್ತಿದ್ದೆ ನನಗೆ. ತುಂಬ ತಮಾಷೆಯಾಗಿರೋರು. ನಮ್ಮ ಮಕ್ಳಿಗೆಲ್ಲ ಒಂದೊಂದು ಹೆಸರು ಇಟ್ಬಿಟ್ಟಿರೋರು. ಗಣೇಶನ ಸೊಂಡ್ಲು ಅಂತ ಹೇಳೋರು. ಗಣೇಶ ಅಲ್ವೇ, ಗಣಪತಿ ಸೊಂಡ್ಲಲ್ವೇ, ಅದಕ್ಕೆ ಸೊಂಡ್ಲು ಅಂತ ಸನ್ನೆಲ್ಲಿ ತೋರ್ಸೋರು ಈ ಥರ.
ಹಾ ಹಾ ಹಾ.
ಶ್ರೀನಿವಾಸ್ಗೆ ನಾಮ ಅಂತ ಹೇಳೋರು, ಶ್ರೀನಿವಾಸ್ ಅಂತ. ಸೊ ಆ ಥರ ಎಲ್ಲರಿಗೂ ಒಂದು ತಮಾಷೆ ಮಾಡ್ಕೊಂಡು, ಅಂದ್ರೆ ಬಿಡಿ ಇಂಥ ತಂದೆ ಸಿಗಲ್ಲ, ಇಂಥ ಸಂಸಾರನೇ ನಮ್ಗೆ ನಿಜವಾಗ್ಲೂ ಎಲ್ಲರೂ ಒಗ್ಗಟ್ಟಿಂದ ಇರ್ಬೋದಾಗಿತ್ತು, ಎಲ್ಲ ಕಳ್ಕೊಂಬಿಟ್ವಿ ಅಂದ್ರೆ ಅದೊಂದು. ಬಟ್ ನಮ್ಮ ತಂದೆ ತಾಯಿನ ಕಳ್ಕೊಂಡಿರೋದು ತುಂಬಾ ನಂಗೆ ದುಃಖ, ನಮ್ಮ ತಂದೆ ಕಳ್ಕೊಂಡಿರೋದಂತೂ ತುಂಬಾ ತುಂಬಾ ದುಃಖ ಆಗಿದೆ.
ಹಾಸ್ಯ ಕಲಾವಿದರಾಗಿ ಆಕ್ಚುಲಿ ಚಿತ್ರರಂಗಕ್ಕೆ ಬಂದಿದ್ದು, ಆ ನಂತರ ಖಳನಾಯಕರಾದ್ರು.
ಸೇರಿದ್ದೌದು, ಹೌದೌದು
ಆಮೇಲೆ ಪೋಷಕ ಪಾತ್ರಗಳಿಗೆ ಬಂದ ಮೇಲೆ ಒಂಥರ ಫಾರ್ ಎಕ್ಸಾಂಪಲ್ ಬಂಗಾರದ ಮನುಷ್ಯ ಇರಬಹುದು, ಕೊನೆ ಕೊನೆಯಲ್ಲಿ ಮಾಡಿದ ಗೆಜ್ಜೆನಾದ ಸಿನಿಮಾದ ಪಾತ್ರ ಇರಬಹುದು.
ಹೌದೌದು, ಪೋಷಕ ಪಾತ್ರ, ಹೌದೌದು ಹೌದೌದು ಹೌದೌದು
ಕೊನೆ ಕೊನೆಯಲ್ಲಿ ತುಂಬಾ ಒಳ್ಳೆ ಪಾತ್ರಗಳು, ಪೋಷಕ ಪಾತ್ರಗಳಲ್ಲೂ ಒಳ್ಳೆ ಪಾತ್ರಗಳು ಮಾಡಿದ್ರು. ಅವ್ರು ಒಂದು ಮ್ಯಾನರಿಸಮ್ ಇಟ್ಕೊಂಡಿದ್ರು.
ಹೌದೌದು.
ಆ ಡೈಲಾಗ್ ಕೇಳಿಸ್ತಾ ಇರ್ಲಿಲ್ಲ ಅನ್ನೋ ಕಾರಣಕ್ಕೆ ಅದನ್ನ ಸ್ವಲ್ಪ ಟೆಂಪೋಗೆ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಅದನ್ನೊಂದು ಮ್ಯಾನರಿಸಮ್ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ನಿಮ್ಗೇನು ಏನು?
ಇಲ್ಲ ಇಲ್ಲ, ಆ ಥರ ಇಲ್ಲ. ಅವ್ರೇನ್ ಮಾಡ್ತಾರೆ ಗೊತ್ತಾ, ಪ್ರತಿ ಪಾತ್ರಕ್ಕೂ ಅವ್ರದ್ದೇ ಒಂದು, ಇವಾಗ ಡೈರೆಕ್ಟ್ರು ಅವ್ರು ಕರೆದು ಈ balanna ನಿಮ್ಗೆ ಇದು ಅಂದಮೇಲೆ ಅವ್ರದ್ದೇ ಒಂದು ಕ್ರಿಯೇಟ್ ಮಾಡ್ಕೊಂತಾರೆ. ಎಷ್ಟೋ ಚಿತ್ರದಲ್ಲಿ ಅವರೇ ಡೈಲಾಗ್ ಬರ್ದಿದ್ದಾರೆ.
ಹೌದಾ?
ಆಮೇಲೆ ಮೊನ್ನೆನೂ ನನಗೆ ಯಾರೋ ಕೇಳಿದ್ರು, ಎಷ್ಟೋ ಅವರು ಇದು ಸ್ಕ್ರೀನ್ ಪ್ಲೇನು ಬರ್ದಿದ್ದಾರೆ, ಡೈಲಾಗ್ಸು ಬರ್ದಿದ್ದಾರೆ ಅಂತ.
ಹಾ ಹಾ ಹಾ.
ಅದಕ್ಕೆ ಬಹಳಷ್ಟು ಜನ ಇತ್ತೀಚೆಗೆ ನಂಗೆ ಹೇಳಕ್ ಶುರು ಮಾಡಿದ್ಮೇಲೆ ನನಗೆ ಹೌದಾ ಅಂತ ನನಗೆ ಇವಾಗ ಆಶ್ಚರ್ಯ ಇದೆ.
ಹ್ಮ್.
ನೋಡಿ, ನಮ್ಮ ತಂದೆ ಓದಿರೋದು ಬರೀ 8ನೇ ಕ್ಲಾಸ್ ಅಷ್ಟೇ.
ಹಾ.
ಬಟ್ ಅವ್ರು ಬರೆಯೋ ಕನ್ನಡ ಎಲ್ಲರಿಗೂ ಆ ಕಾಲದ ಚಿತ್ರರಂಗದವ್ರಿಗೆ ಗೊತ್ತು. ಎಷ್ಟು ಅಂದ್ರೆ ಒಂದು ಏನಂತೀವಿ, ಪೋಸ್ಟ್ ಗ್ರಾಜುಯೇಟ್ ಕನ್ನಡದಲ್ಲಿ ಇರ್ತಾರೆ ನೋಡಿ, ಆ ಥರದ್ದು ಒಂದು ಕನ್ನಡ. ಅವ್ರ ಹತ್ರ ಇನ್ನೂ ನನ್ನ ಹ್ಯಾಂಡ್ ರೈಟಿಂಗ್ ಎಲ್ಲ ಅವ್ರದ್ದು ಇಟ್ಕೊಂಡಿದ್ದೀನಿ.
ಹ್ಮ್.
ಅವ್ರು ಕನ್ನಡ ಬರೀತಾರೆ ನೋಡಿ, ನಿಜವಾಗ್ಲೂ ನಾನೇ ಒಂದು ಅವ್ರದ್ದು ಒಂದು ಅಭಿಮಾನಿ ಆಗ್ಬಿಟ್ಟಿದ್ದೀನಿ.
ಓಕೆ.
ಬರೀ 8ನೇ ಕ್ಲಾಸ್ ಓದು ಒಂದು ವೆಯ್ಟೇಜ್ ಇರ್ತದೆ ನೋಡಿ ನಿಮ್ಗೆ ಒಂದೊಂದು ಪದದಲ್ಲೂ, ಅಷ್ಟು ಚೆನ್ನಾಗಿ ಬರೀತಾರೆ ಅವರು.
ಹ್ಮ್ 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 ಹ್ಮ್.
ಸೊ ಹಾಗಾಗ್ಬಿಟ್ಟು ಚಿತ್ರರಂಗದಲ್ಲಿ ಆ ಕಾಲ ನೋಡಿ, ನಮಗೆ ಡಾಕ್ಟರ್ rajkumar ಅವರು ಹೇಳ್ಕೊಂಡಿದ್ದಾರೆ ಒಂದು ವಿಡಿಯೋನಲ್ಲಿ, balanna ನನಗೆ ಅಕ್ಷರಾಭ್ಯಾಸ ಮಾಡಿದವರು ಅಂತ.
ಕರೆಕ್ಟ್.
ಆ ಥರ ಇನ್ಫ್ಯಾಕ್ಟು ಅಷ್ಟೊಂದೊಂದು ಅವರು ಒಂದು 8ನೇ ಕ್ಲಾಸ್ ಓದಿ ಫೇಲು, 3 ವರ್ಷ ಫೇಲ್ ಆಗಿದ್ದಾರೆ. ಆ 8ನೇ ಕ್ಲಾಸ್ನಲ್ಲೇ ಅವರು ಟೀಚರ್ ಹೇಳ್ಬಿಟ್ರಂತೆ, ಇದ್ರ ಮೇಲೆ ನೀನು ಇಟ್ಕೊಳಕ್ಕಾಗಲ್ಲ, ನೀನು ಅವ್ರನ್ನ ಕ್ಲಾಸಿಂದ ಒಂದು ತೆಗ್ದಾಕ್ಬಿಟ್ರು, ಇನ್ಮೇಲೆ ನೀ ಬರಲೇಬೇಡಪ್ಪ ಅಂತ.
8ನೇ ಕ್ಲಾಸ್.
ಬಟ್ ಅವ್ರು ಬರೆಯೋ ಕನ್ನಡ ಕಣ್ಣಿಡಿತಾಗ್ಲೂ ಯಾವುದು ಪೋಸ್ಟ್ ಗ್ರಾಜುಯೇಟ್ ಅಂದ್ರೆ ನನ್ನ ಹತ್ರ ಇದೆ, ಅವ್ರದ್ದೆಲ್ಲ ಇನ್ನೂ ಉಳಿಸ್ಕೊಂಡು, ನಂದೇನು ಆಸ್ತಿ ಉಳಿಸ್ಕೊಂಡಿದ್ದೇನೆ ಹೇಳಿ, ನಮ್ಮ ತಂದೆದು ಅವ್ರು ಬರ್ದಿರೋ ಪೆನ್ ಇಟ್ಕೊಂಡಿದ್ದೀನಿ, ಅವ್ರು ಹಾಕೊಂಡಿರೋದು ವಾಚ್ ಯಾಕೆ ನನ್ನ ಹತ್ರ ಇದ್ರಲ್ವೇ, ಅವ್ರು ವಾಚ್ ಹಾಕೊಂಡಿರೋದು ನನ್ನ ಹತ್ರ ಇಟ್ಕೊಂಡಿದ್ದೀನಿ, ಅವ್ರ ಬರವಣಿಗೆದೆಲ್ಲ ಇಟ್ಕೊಂಡಿದ್ದೀನಿ ನಾನು.
ಹ್ಮ್.
ಹಾಗಾಗಿ ಅದೇ ನನ್ನ ಆಸ್ತಿಯಾಗ ಅವಳು ನೆನಪಿನಲ್ಲಿ ನಾನು ಉಳಿಸ್ಕೊಂಡಿದ್ದೀನಿ ನಾನು. ಸೊ ಇದು ನನ್ಗೆ ಅವ್ರು ಬಂದ್ಬಿಟ್ಟು ಒಂದೊಂದು ಚಿತ್ರ ಯಾವ್ಯಾವ್ದು ಒಂದು ಅವ್ರ ಪಾತ್ರ ಕೊಡ್ತಾರೋ ಅದಕ್ಕೆ ಅಂತ ಅವ್ರು ಪ್ಲಾನ್ ಮಾಡ್ಕೊಂತಾರೆ. ಒಂದು ಪಿಕ್ಚರ್ನಲ್ಲಿ ಯಾವ್ದಾದ್ರು ಚಂದವಳ್ಳಿಯ ತೋಟದಲ್ಲಿ ಅವ್ರು ಬೀಳ್ತಾರೆ ನೋಡಿ ಒಂದು ಕಾಟಿಂದ, ಅದು ನಿಜವಾಗ್ಲೂ ಬಿದ್ರಂತೆ. ಬಿದ್ದು ಸ್ವಲ್ಪ ಸೊಂಟನು ಒಂದ್ ಸ್ವಲ್ಪ ಏಟ್ ಮಾಡ್ಕೊಂಡ್ರಂತೆ.
ಓ ಹೋ ಹೋ ಹೋ.
ಅದು ಹೋಗ್ತಾ ಹೋಗ್ತಾ ಇರ್ಬೇಕು ಬೀಳ್ತಾರೆ ನೋಡಿ, ಅದು ನಿಜ ಮಾಡಿ. ಆ ಥರ ಅವ್ರಿಗೆ ಬಂದ್ಬಿಟ್ಟು ಒಂದೊಂದು ಪಾತ್ರಕ್ಕೂ ಅವರೊಂದು ನೀವು ಹೇಳ್ತೀರಲ್ಲ ಒಂದು ಸಿಗ್ನೇಚರು ಇದು ಅಂತ, ಅದನ್ನ ಅವರೇ ಒಂದು ಕಲ್ಪನೆ ಮಾಡ್ಕೊಂತಾರೆ.
ಹೌದು.
ಯಾವ್ದ್ರಲ್ಲೋ ಒಂದರಲ್ಲಿ ಬಂದ್ಬಿಟ್ಟು ಮುಖ ಚೊಟ್ಟ ಮಾಡ್ಕೊಂಡಿದ್ದಾರೆ, ಒಂದರಲ್ಲಿ ಬಾಯಿ ಚೊಟ್ಟ. ಆಮೇಲೆ ಅವ್ರಿಗೊಂದು ಹಾಸ್ಯ ಅಂದ್ರೆ ಅವ್ರಿಗೊಂದು ಪಾತ್ರ ಇಷ್ಟ ಆಗ್ತಾ ಇಲ್ಲ, ಈ ಬಲಾತ್ಕಾರ ಮಾಡೋದೆಲ್ಲ ಇಷ್ಟ ಆಗ್ತಾ ಇಲ್ಲ ಅವ್ರಿಗೆ.
ಹಾಂ.
ಈ ವಿಲ್ಲನ್ನು, ಅದು ಒಂದು ಚಿಕ್ಕಮ್ಮ ಅಂತ ಒಂದು ಚಿತ್ರ ಬಂತು ನೋಡಿ, ಕೆಲವು ಚಿತ್ರದಲ್ಲೆಲ್ಲ ಅವ್ರು ಬಲಾತ್ಕಾರ ಮಾಡಂಗೆ.
ಹೌದಾ? ಹಾಂ ಹಾಂ. ಹಾಂ
ಈ ಯೂಸ್ ಟು ಹೇಟ್ it. ನಮ್ಮ ತಾಯಿನೂ ಬೈಯೋರು, ಅದು ಒಪ್ಕೊಳ್ಳೇಬೇಡ್ರಿ ಅಂತ ಹೇಳೋರು.
ಹಾಂ ಹಾಂ ಹಾಂ.
ಬಟ್ ಅವ್ರು ಮಾಡ್ಲೇಬೇಕಲ್ವೇ, ಅವ್ರು ಹೇಳೋದು ಏನ್ ಮಾಡೋದು ಕಣೆ ನನಗೆ ಅದು ಆ ಥರ ಪಾತ್ರ ಇದ್ದೆ ಮಾಡ್ಬೇಕಂತ. ಬಟ್ ಅವ್ರಿಗೆ ಇದು ಇಷ್ಟಪಡ್ತಿರ್ಲಿಲ್ಲ, ಆ ಬಲಾತ್ಕಾರ ಮಾಡೋದು, ಹೆಣ್ಮಕ್ಳನ್ನ ಕೆಣ್ಕೋದು, ಅದು ಅವ್ರಿಗೆ ತುಂಬಾ ಒಂದು ಹಿಂಸೆಯಿಂದ ಮಾಡೋರು ಅವರು. ಸೊ ಆ ಥರ ಒಂದು ಜೀವನ ಅವ್ರದ್ದು ಪಾಪ.
ನನಗೆ ಅವ್ರ ಪಾತ್ರ ಸಾಕ್ಷಾತ್ಕಾರದಲ್ಲಿ ನೋಡುವಾಗ ವಿಲನ್ ಅಂದರೆ ಇವಾಗೆಲ್ಲ ಹೊಡೆದಾಡೋದು ನೋಡ್ತೀವಿ, ವಿಲನ್ ಅಂದರೆ ಒಂಥರ ಅವ್ರು ಬಂದ್ರೇನೆ ಏನೋ ಒಂದು ಫಿಟ್ಟಿಂಗ್ ಇದೆ, ಏನೋ ಫ್ಯಾಮಿಲಿ ನಿರ್ನಾಮ ಆಗೋಗುತ್ತೆ, ಆ ಥರ ಒಂದು ಶಕುನಿ, ಆ ಥರದ್ದೊಂದು ಪಾತ್ರಗಳನ್ನು ಎಷ್ಟು ಚೆನ್ನಾಗಿ ಒಂದು 3-4 ಕಲಾವಿದರು ಕನ್ನಡದಲ್ಲಿ ಆ ಥರ ಕಂಡಿದ್ದು, ಮೇಲ್ಪಂಕ್ತಿಯಲ್ಲಿ ನಿಂತವರು ಇವರು ಮುಸುರಿ ಕೃಷ್ಣಮೂರ್ತಿ ಸರ್.
ಏನೋ ಮಾಡ್ತಾರೆ. ಹೌದೌದು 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 ಶಕುನಿ, ಹೌದೌದು ಹೌದು, ನಿಜ ನಿಜ, ಹೌದೌದು ಮಾಡಿದ್ದಾರೆ.
ಕೊನೆ ಪ್ರಶ್ನೆ ಅಮ್ಮ, ಲಾಸ್ಟಲ್ಲಿ ನಾನು ಈ 4 ಜನ ಕಲಾವಿದರಿಂದ ಶುರು ಮಾಡಿದೆ, ನಾನು ಅಲ್ಲಿಗೆ ಎಂಡ್ ಮಾಡ್ತೀನಿ.
ಹೌದು, ಓಕೆ,
ಕನ್ನಡದ ಪಿಲ್ಲರ್ಸ್ ಅಂತ ನಾನು ಹೇಳ್ತೀನಿ, Doctor Rajkumar, GV Iyer, Narasimharaju ಮತ್ತು balanna.
ಹೌದೌದು ಖಂಡಿತವಾಗಿ.
ಅವ್ರು 4 ಜನ ಸೇರ್ತಾ ಇದ್ದಂಥದ್ದು ನೆನಪುಗಳು ನಿಮ್ಗೆ ಏನಾದ್ರೂ ಇದೆಯಾ? ಹಾಂ.
ಯಾಕೆಂದ್ರೆ rajkumar ಅಂಕಲ್ ಬರೋರು ನಮ್ಮ ಮನೆಗೆ, ಮೆಡ್ರಾಸ್ ಮನೇಲಿ. ಆಮೇಲೆ ನಾನು ಗಣೇಶನ ಮದ್ವೆಗೆ ಬಂದಿದ್ರು, ಅವಾಗ ಪರ್ಸ್ನಲ್ ಆಗಿ ನೋಡಿದೆ, ಅದಾದ್ಮೇಲೆ ನೋಡಿಲ್ಲ, ಇಲ್ಲ ನೋಡಿಲ್ಲ, ಇಲ್ಲ ಇಲ್ಲ.
ಅಣ್ಣವ್ರನ್ನ ಕೊನೆ ಕೊನೆ ಹಂತದಲ್ಲಿ ಭೇಟಿ ಮಾಡ್ತಾ ಇದ್ದಂಥದ್ದು.
ಬಟ್ ವೇರಾಸ್ ನರಸಿಂಹರಾಜು ಅಂಕಲ್ ಬಂದ್ಬಿಟ್ಟು ನಮ್ಮ ಮನೆಗೆ ತುಂಬಾ ಬರೋರು.
ಹ್ಮ್
ಯಾಕೆ ಅಂದ್ರೆ ನಾನು ಶೂಟಿಂಗ್ಗೆ ನಾವು ಮೈಸೂರಿಗೆ ನಾನು ಹೋಗ್ತಿದ್ದೆ ಅಲ್ವೇ, ನಮ್ಮ ತಂದೆ ಜೊತೆಲಿ ಯಾರಾದ್ರೂ ಕಿವಿ ಕೇಳಿಸದೇ ಇರೋದ್ರಿಂದ ಒಂದು ಡ್ರೈವರ್ ಇರಬೇಕು, ಇಲ್ಲದ್ರೆ ನಮ್ಮ ತಾಯಿ ಅವ್ರ ಜೊತೆಲಿ ಹೋಗೋರು.
ಹ್ಮ್ ಹ್ಮ್. ಓಕೆ
ಯಾಕಂದ್ರೆ ಅವ್ರು ಬಾಗ್ಲೆಲ್ಲ ತಟ್ಟಿದ್ರೆ ಅವ್ರ ಬಾಗ್ಲೆಲ್ಲ ತೆಗಿಬೇಕಲ್ವೇ. ಸೊ ಒಂದು ನಮ್ಮ ತಾಯಿ ಹೋಗೋರು. ನಮ್ಮ ತಾಯಿ ಹೋಗದೆ ಇದ್ದ ಸಮಯದಲ್ಲೆಲ್ಲ ನಾನು ಬಹಳಷ್ಟು ಸಮಯ ಹೋಗಿದ್ದೀನಿ ನಮ್ಮ ತಂದೆ ಜೊತೆಲಿ.
ಓಕೆ.
ಹಾಗಾಗ್ಬಿಟ್ಟು ಯಾರಾದ್ರೂ ಒಬ್ರು ಇದ್ದೇ ಇರಬೇಕು ಕೇಳಿಸ್ದೇ ಇರೋದ್ರಿಂದ. ಹೀಗಾಗ್ಬಿಟ್ಟು ಏನಾಗೋಯ್ತು ಅಂದ್ರೆ, ಒಂದು ನಂಗೆ ನರಸಿಂಹರಾಜು ಅಂಕಲ್ ಬಂದ್ಬಿಟ್ಟು ನಮ್ಗೆ ಅಂದ್ರೆ ತುಂಬಾ ಕ್ಲೋಸ್ ಇದ್ರು, ಇವ್ರು rajkumar ಅಂಕಲ್ ಬಿಟ್ರೆ.
ಹ್ಮ್.
ಅದಾದ್ಮೇಲೆ ನರಸಿಂಹರಾಜು ಅಂಕಲ್ ನಮ್ಗೆ ಮೈಸೂರಿನಲ್ಲಿ ಶೂಟಿಗೆ ಹೋದಾಗ ಎಷ್ಟೋ ಸಲ ನಾನು ನಮ್ಮ ತಂದೆ ಜೊತೆಗೆ ಹೋಗಿದ್ದಾಗ ಅವ್ರು ನಮ್ಮ ತಂದೆ ಹಿಂದೆನೆ ಅವ್ರ ಗಾಡಿನೂ ಬರೋದು. ಯಾಕಂದ್ರೆ ಅವ್ರು ನಮ್ಮ ತಾಯಿ ಅಡಿಗೆ ತುಂಬಾ ಇಷ್ಟ ಅವ್ರ ಮನೆಯವ್ರಿಗೂ, ಅವರೇ ಕಾಳು ಸಾರು ಮಾಡೋರು.
ಓಹ್.
ಇವಾಗ್ಲೂ ಸುಧಾ ಅವ್ರು ಹೇಳ್ತಾರೆ, ಅಂದ್ರೆ ನರಸಿಂಹರಾಜ್ ಅವ್ರ ಮಗಳು, ಅವರು ಹೇಳ್ತಾರೆ ಇವಾಗ್ಲೂ ಅವರೇ ಕಾಳು ಸಾರು ನಂಗೆ ಚೆನ್ನಾಗಿ ನೆನಪಿದೆ ಅಂತ.
ಹಾಂ ಹಾಂ. ಮಗಳು.
ಸೊ ಅವರೇ ಕಾಳು ಅವಾಗ ಸೀಸನ್ ಅಲ್ಲಿ ನಾವು ಮನೆಗೆ ಬರ್ಬೇಕಾದ್ರೆ ನಮ್ಮ ಹಿಂದೆನೆ ಅವ್ರ ಗಾಡಿನೂ ಬರೋದು.
ಓಕೆ.
ಅವ್ರ ಮಕ್ಕಳು ಇದು ನರಸಿಂಹರಾಜ್ ಅಂಕಲು, ಶಾರದಮ್ಮ ಅವರೆಲ್ಲ ಬಂದು ನಮ್ಮ ಮನೇಲಿ ಊಟ ಮಾಡ್ಕೊಂಡು ಸ್ಟುಡಿಯೋಲಿ ಹೋಗೋರು.
ಹ್ಮ್ ಹ್ಮ್
ಸೊ ಆ ಥರ ಒಂದು ಓಡಾಣೆ. ಸೊ ಬೇರೆ ಬೇರೆ ಇವಾಗ ನರಸಿಂಹರಾಜು ಅಂಕಲ್ ಬಂದಾಗ ಬೇರೆ ಕಡೆ ಬರೋರು, ಇವರು rajkumar ಅಂಕಲ್ ಬಂದ್ಬಿಟ್ಟು ನನ್ಗೆ ಬಂದ್ಬಿಟ್ಟು ನನ್ನ ತಮ್ಮನ ಗಣೇಶನ ಮದ್ವೆಗೆ ಬಂದಿದ್ರು, ಅದಾದ್ಮೇಲೆ ನಾನು ನೋಡಿಲ್ಲ.
ಹ್ಮ್.
ಆಮೇಲೆ ಅವ್ರ ಮಕ್ಳಿಗೂ ನಮಗೂ ಏನೂ ಅಷ್ಟು ಸಂಪರ್ಕ ಇಲ್ಲ, ಸಂಪರ್ಕ ಇಲ್ಲ ಇಲ್ಲ ಇಲ್ಲ.
ಸಂಪರ್ಕ ಇಲ್ವಾ? ಹಾಂ. ಶಿವಣ್ಣ ಅವ್ರ. ಹ್ಮ್
ಆಮೇಲೆ GVR uncle ನಮ್ಮ ತಂದೆ ಸ್ಟುಡಿಯೋ ಇದ್ದಾಗ ತುಂಬಾ ಭೇಟಿ ಆಗಿದ್ದೀನಿ.
ಹ್ಮ್ ಹ್ಮ್.
ಬಂದ್ಬಿಟ್ಟು ಅವರೊಬ್ಬರೇ ಸ್ವಾತಂತ್ರ್ಯವಾಗಿ ಮಾತಾಡೋರು. ನಾನಿದ್ದಾಗ ಅವರಿಂದನೇ ನಾನು ಹೇಳಿದ್ದೆ ಅಲ್ವೇ, ಅವ್ರ ವಯಸ್ಸು ಗೊತ್ತಾಗಿದ್ದು ನಮ್ಮ ತಂದೆ ಹುಟ್ಟಿದಿಸ್ವಿ. ಸೊ ಈ ಥರ ಬೇರೆ ಬೇರೆ ಅಂದ್ರೆ ಜೊತೆಲಿ ಖಂಡಿತವಾಗ್ಲೂ ನಾನು ನೋಡಿಲ್ಲ ಆ ಸಂದರ್ಭ. ಆಮೇಲೆ ಇನ್ನೊಂದು ಹೇಳೋದು ಮುಗಿಸ್ಕೊಂಡ್ಬಿಡ್ತೀನಿ ನಾನು.
ಎಸ್ ಮಾ,
ನಂದೇನು ಅಂದ್ರೆ ಒಂದು ದೊಡ್ಡದಾಗಿ, ಯಾಕಂದ್ರೆ ಇವಾಗ ನಿಮ್ಮ ಚಾನೆಲ್ ಎಲ್ಲ ನೋಡೋದ್ರಿಂದ ಎಲ್ಲರೂ ನೋಡ್ಲಿ, ಒಂದೇ ಒಂದು ದುಃಖ ಇದೆ ನನಗೆ. ಅಂದ್ರೆ ಒಂದು ನಮ್ಮ ತಂದೆದೊಂದು ಮೈಸೂರು ರೋಡ್, ನಮ್ಮ ತಂದೆ ಸತ್ತ ಮೇಲೆ ಮೈಸೂರು ಅಂದ್ರೆ ಮೈಸೂರು ರೋಡ್ಗೆ ಹೋಗ್ಬೇಕಾದ್ರೆ ಅಲ್ಲಿ ವಿಜಯನಗರಕ್ಕೆ ಆ ಕಾಲದಲ್ಲಿ ನಾನು ಹೇಳ್ತಾನೆ ರೋಡಿಗೆ ತಿರುಗೋದು ಒಂದು ರೋಡು ಅಂದ್ರೆ ಮೈಸೂರು ರೋಡ್ನಲ್ಲೇ ಒಂದು ವಿಜಯನಗರ ಕಡೆ ತಿರುಗೋದು ಒಂದು ರೋಡ್ ಇತ್ತು.
ಓಕೆ. ಹ್ಮ್
ಅಲ್ಲೊಂದು ನಮ್ಮ ತಂದೆ ಸತ್ತ ಮೇಲೆ ಒಂದು TN Balakrishna ವೃತ್ತ ಅಂತ ಮಾಡಿದ್ರು.
ಹಾಂ ಹಾಂ ಹಾಂ
ಅದನ್ನ ಏನು ಕೊಡ್ದಾಕಿದ್ರು, ಯಾರು ಹೊಡೆದಾಕಿದ್ರು? ನಮ್ಮ ತಂದೆನೂ ಒಂದು ಕಲ್ಲೆ ನೋಡಿ, ನಂದೇನು ಒಂದು ದುಃಖ ಅಂತ ಹೇಳ್ಕೊಂತ ಇದೀನಿ. ನಂಗೆ ರಿಯಲಿ ತುಂಬಾ ಕೋಪ ಬರ್ತಾ ಇದೆ, ದುಃಖ ಬರ್ತಾ ಇದೆ. ಅವರು ಆ ಕಾಲದಲ್ಲಿ ದೊಡ್ಡ ಹಿರಿಯ ನಟರಲ್ವೇ, ಆ ಕಾಲದಲ್ಲಿ ತುಂಬಾ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ, ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಕೊಟ್ಟಿದ್ದಾರೆ. ಆಮೇಲೆ ಅವರು ತುಂಬಾ ಜನಕ್ಕೆ ನಗ್ಸಿದ್ದಾರೆ, ಅಳ್ಸಿದ್ದಾರೆ, ಕೋಪ ಬರ್ಸಿದ್ದಾರೆ. ಅವ್ರಿಗೂ ಒಂದು ಪ್ರಾಮುಖ್ಯತೆ ಕೊಡ್ಬೇಕಲ್ವೇ. ಅದೊಂದು ವಿಷ್ಣು ಇದು TN Balakrishna ವೃತ್ತ ಅಂತಾನೆ ಹೊಡೆದಾಕ್ಬಿಟ್ರು. ತುಂಬಾ ದುಃಖ ಆಗೋಯ್ತು. ಅದನ್ನ ನೋಡ್ಕೊಂಡು ನನ್ನ ಸ್ನೇಹಿತರೆಲ್ಲ ಕರ್ಕೊಂಡೋಗಿ ಎಷ್ಟು ಸಂತೋಷ ಪಡ್ತೀನಿ. ಒಂದೇನು ಅಂದ್ರೆ ನಾನು ಗೌರ್ಮೆಂಟ್ಗಾಗ್ಲಿ BBMPಗಾಗ್ಲಿ ಎಲ್ಲರಿಗೂ ಈ ಮುಖಾಂತರ ತಿಳಿಸ್ಕೊಳ್ತೀನಿ ಅಂದ್ರೆ, ಒಂದು ಲೇಔಟ್ ಏನೋ ನಮ್ಮ ತಂದೆ ಹೆಸರಲ್ಲಿ ಮಾಡಿ, ಅವ್ರ ಹೆಸರನ್ನ ಒಂದು ಮೇನ್ ರೋಡ್, ಹೊಸ ಹೆಸರನ್ನ ಹಳೆ ರೋಡ್ಗೆ ಮಾಡಬೇಡಿ, ಹೊಸ ಹೆಸರನ್ನ TN Balakrishna road ಅಂತ ಮಾಡಿ. ಅವ್ರಿಗೆ ನಿಮ್ ಗೌರವ ಇಲ್ಲದೆ ಎಷ್ಟು ಕಾಂಟ್ರಿಬ್ಯೂಷನ್ ಮಾಡಿಸಿದ್ದಾರೆ, ಎಷ್ಟು ಜನಗಳು ಅಂದ್ರೆ ಜನಗಳ ಅಭಿಮಾನ ತುಂಬಾ ಇದೆ. ಇದು ಯಾಕೆ ಈ ತರ ಹೊಡೆದು ನಮ್ಮ ತಂದೆ ಹೆಸರನ್ನ ಎಷ್ಟೊಂದು ನಾನು ಕೇಳ್ಕೊಂಡೆ, ನಾನು ಗೌರ್ಮೆಂಟ್ಗೂ ಕೇಳ್ಕೊಂಡೆ, BBMP ಅವರು ಎಲ್ಲರಿಗೂ ಹೇಳ್ದೆ, ಒಂದು ರೋಡು ನಮ್ಮ ತಂದೆ ಹೆಸರಲ್ಲಿ ಮಾಡಿ, ಒಂದೇ ಒಂದು, ನಾನೇನು ಎಲ್ಲ ಕಡೆ ಮಾಡಿ ಅಂತ ಹೇಳಲ್ಲ, ಒಂದೇ ರೋಡ್ ಮಾಡಿ, ಒಂದು ಲೇಔಟ್ ಮಾಡಿ, TN Balakrishna layout ಅಂತ ಆ ಥರ ಹೇಳ್ಕೊಂಡೆ.
ಹೌದು.
ಯಾರು ಗಮನಕ್ಕೆ ಹಾಕೊಂಡಿಲ್ಲ ಅಶೋಕ್ ಅವರೇ.
ಓಕೆ.
ತುಂಬಾ ದುಃಖ ಆಗುತ್ತೆ. ಬರೀ ನಂದೊಬ್ರದೇ ಕೇಳ್ಕೊಂತ ಇಲ್ಲ, ಅಶ್ವಥ್ ಅವರು ಮಾಡಿದ್ದಾರೆ, ಅವರು ಒಳ್ಳೆ ನಟರು, ನರಸಿಂಹರಾಜ್ ಅವ್ರು ಮಾಡಿದ್ದಾರೆ.
ಕರೆಕ್ಟ್ ಅದು.
ಅವ್ರು ಅಂತಾರು ಒಂದು ಮಹಾನ್ ನಟರ ಹೆಸರಲ್ಲಿ ಒಂದೊಂದು ರೋಡ್ ಮಾಡಿ, ಇನ್ಕ್ಲೂಡಿಂಗ್ ನಮ್ಮ ತಂದೆದು, ಅವ್ರ ಹೆಸರಲ್ಲಿ ಒಂದು ಲೇಔಟ್ ಮಾಡಿ, ಒಂದು ರೋಡ್ ಮಾಡಿ, ಆ ಥರ ಮಾಡಿ ಅವ್ರಿಗೂ ಗೌರವ ಕೊಡಿ ಅಂತ ನಿಮ್ಮೆಲ್ಲರಿಗೂ ಒಂದು ಕಳೆ ಕಳೆಯಿಂದ ಗೌರವವಾಗಿ ನಿಮ್ಮ ಹತ್ರ ಕೇಳ್ಕೊತಾ ಇದೀನಿ. ದಯವಿಟ್ಟು ಇನ್ನು ಮುಂದೆ ಮಾಡಿ ಅಂತ, ಎಲ್ಲ ಮೇರು ನಟರ ಹೆಸರಲ್ಲಿ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂಡು ನನ್ನ ನಿಮ್ಮ ಅಶೋಕ್ ಅವ್ರಿಗೆ, ಡೈಲಿ ಮಾಧ್ಯಮದವ್ರಿಗೆ, ನನ್ನ ವೀಕ್ಷಕರಿಗೆಲ್ಲ ಕೃತಜ್ಞತೆ ತಿಳಿಸ್ತಾ, ನನ್ನ ಧನ್ಯವಾದಗಳು ತಿಳಿಸ್ತಾ ನಮಸ್ಕಾರ ಮಾಡ್ತಾ ಇದ್ದೀನಿ.
Daily ಮಾಧ್ಯಮ.
ಅಶೋಕರೇ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily Madhyama ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.